Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆ ದಿನ ಬೆಳಗ್ಗೆ ಸಿದ್ದು ಬ್ಯಾಂಕಿಗೆ ಹೋಗುವಾಗ ಹರೀಶ್ರವರು ತಾವು ಹೇಳಿರುವ ಫ್ಲ್ಯಾಟ್ ಬಗ್ಗೆ ಮಾತನಾಡಿದ್ದರು. ಸಂಜೆ ಅವ ಬ್ಯಾಂಕಿನಿಂದ ಬೇಗ ಬಂದರೆ ಎಲ್ಲರೂ ಮನೆ ನೋಡಲು ಹೋಗೋಣ ಎಂದಿದ್ದರು. ಅದರಂತೆಯೇ ಸಂಜೆ ಬ್ಯಾಂಕಿನಿಂದ ಬೇಗ ಬಂದಿದ್ದ ಸಿದ್ದು. ಅವ ಬರುವ ಹೊತ್ತಿಗೆ ಹರೀಶ್ ಮತ್ತು ಜಾಹ್ನವಿಯೂ ಆಫೀಸ್ನಿಂದ ಬಂದಿದ್ದರು. ಎಲ್ಲರೂ ಟೀ ಕುಡಿದು ನೇರವಾಗಿ ಫ್ಲ್ಯಾಟ್ ನೋಡಲು ಹೋಗಿದ್ದರು. ಅದೊಂದು ದೊಡ್ಡ ಅಪಾರ್ಟ್ಮೆಂಟ್. ಅಕ್ಕಪಕ್ಕದಲ್ಲೇ ಎರಡು ದೊಡ್ಡ ಬಿಲ್ಡಿಂಗ್. ಪ್ರತಿ ಬಿಲ್ಡಿಂಗ್ನಲ್ಲೂ 20ಕ್ಕಿಂತ ಹೆಚ್ಚು ಮನೆಗಳಿದ್ದವು. ಹೊಸದಾಗಿ ಕಟ್ಟಿದ್ದರಿಂದ ಮನೆ ಖಾಲಿ ಇದ್ದವು. ಅವುಗಳಲ್ಲೊಂದನ್ನು ಹರೀಶ್ರವರು ಕೇಳಿದ್ದರು. ಆ ಅಪಾರ್ಟ್ಮೆಂಟಿನ ಓನರ್ ಅವರಿಗೆ ಗೊತ್ತಿದ್ದವರೇ. ಇವರು ಹೋದಾಗ ಖುದ್ದಾಗಿ ಓನರ್ ಬಂದು ಮನೆ ತೋರಿಸಿದ್ದ. 3 ಬೆಡ್ರೂಮ್, ದೊಡ್ಡದಾದ ಹಾಲ್, ಎಲ್ಲ ವ್ಯವಸ್ಥೆ ಇರುವ ಅಡುಗೆ ಮನೆ, ಬಾಲ್ಕನಿ ಇತ್ತು. ಎಲ್ಲರಿಗೂ ಮನೆ ಇಷ್ಟವಾಗಿತ್ತು. ಮಾವ, ಮನೆ ತುಂಬ ದೊಡ್ಡದಾಗಿದೆ ಎಂದ ಸಿದ್ಧಾರ್ಥನಿಗೆ ಹಣದ ಚಿಂತೆ. ಮಾವ ಅಳಿಯ ಇಬ್ಬರೂ ಅದೇ ಮನೆಯ ಬಾಲ್ಕನಿಯಲ್ಲಿ ನಿಂತು ಮಾತನಾಡುತ್ತಿದ್ದರು. ಜಾಹ್ನವಿ ಭಾಗ್ಯರವರ ಜೊತೆ ಮನೆ ನೋಡುತ್ತಿದ್ದಳು ಇನ್ನು. ಹೌದು ಸಿದ್ದು, ದೊಡ್ಡ ಮನೆ ನೋಡ್ತೀನಿ ಅಂತ ನೀನೇ ಹೇಳಿದ್ದೆ, ಅದಕ್ಕೆ ನಾನು ಇದನ್ನು ಆರಿಸಿದ್ದು ಎಂದರು ಹರೀಶ್. ಆದರೆ ಮಾವ, ನನಗೆ ಹಣದ ತೊಂದರೆ ಆಗುತ್ತೆ ಎಂದ. ಅದರ ಬಗ್ಗೆ ಯೋಚನೆ ಮಾಡಬೇಡ ಸಿದ್ದು ನೀನು. ಸದ್ಯಕ್ಕೆ ನಾನು ನೋಡ್ಕೋತೀನಿ ಎಲ್ಲನೂ, ಆಮೇಲೆ ನೀನು ನನಗೆ ನಿಧಾನಕ್ಕೆ ಕೊಡುವಂತೆ ಎಂದರು. ಅಷ್ಟು ಮಾಡು ಸಿದ್ದು ಎನ್ನುತ್ತಾ ಅವರನ್ನು ಕೂಡಿದರು ಭಾಗ್ಯ. ನಿನಗೆ ನಿನ್ನ ಚಿಕ್ಕಮ್ಮ, ವಾಸು, ತಂಗಿ, ತಮ್ಮನ ಜೊತೆ ಇರಬೇಕು ಅನ್ನೋದು ಆಸೆ. ಅದಕ್ಕೆ ಈ ಮನೆನ ನೋಡಿದ್ದು ನಾನು. ಈಗ ಇದನ್ನು ನಾವೇ ಕೊಡಿಸಿದ್ದೀವಿ ಅಂತ ಶೋಭಾಗೆ ಹೇಳಿದ್ರೆ ಖಂಡಿತ ಅವರು ಇಲ್ಲಿ ಶಿಫ್ಟ್ ಆಗ್ತಾರೆ. ಒಂದು ಸುಳ್ಳು ಹೇಳಲು ಹೇಳಿದರು ಅವನಿಗೆ. ನಿಮ್ಮ ಯೋಚನೆ ಸರಿನೇ ಮಾವ, ಆದರೆ ಸುಳ್ಳು ಹೇಳೋದಿಲ್ಲ ನಾನು. ಅವ್ರು ಹೇಗೆ ಅಂತ ಗೊತ್ತಿದ್ದ ಮೇಲೂ ಸುಳ್ಳು ಹೇಳಿದರೆ ಮುಂದೆ ಮತ್ತೆ ಜಗಳ ಮಾಡ್ತಾರೆ ಚಿಕ್ಕಮ್ಮ. ಇರೋದನ್ನೇ ಹೇಳ್ತೀನಿ. ಆದರೆ ಅದಕ್ಕಿಂತ ಮೊದಲು ನಾನು ಈ ಮನೆಗೆ ಲೋನ್ ಮಾಡಿಸ್ತೀನಿ ಮಾವ, ಅದನ್ನು ನೀವೇ ಓನರ್ ಹತ್ರ ಮಾತಾಡಿ ಎಂದ. ಲೋನ್ಗಿಂತ ಒಳ್ಳೆಯ ಉಪಾಯ ನನ್ನ ಹತ್ರ ಇದೆ ಸಿದ್ದು ಎಂದರು ಹರೀಶ್. ಜಾಹ್ನವಿಯೂ ಅಲ್ಲೇ ಇದ್ದಳು. ಅವರಿಬ್ಬರಿಗೂ ಕಷ್ಟವಾಗದಂತೆ, ಸಿದ್ಧಾರ್ಥನ ಸ್ವಾಭಿಮಾನಕ್ಕೂ ಪೆಟ್ಟು ಬೀಳದಂತೆ ನೋಡಿಕೊಳ್ಳುವ ಯೋಚನೆ ಹರೀಶ್ರವರಿಗೆ. ಎಲ್ಲನೂ ನೀವೇ ಪ್ಲ್ಯಾನ್ ಮಾಡಿ ನಮ್ಮ ಕಡೆಯಿಂದ ಮಾಡಿಸ್ತಿದ್ದೀರಾ ಡ್ಯಾಡಿ ನೀವು ಎಂದಳು ಜಾಹ್ನವಿ ಕೈಕಟ್ಟಿ ನಿಂತು. ತಮ್ಮಿಬ್ಬರ ಎಲ್ಲ ಸಮಸ್ಯೆಗಳಿಗೂ ಅವರೇ ಅಲ್ಲವೇ ಪರಿಹಾರ ನೀಡುತ್ತಿರುವುದು. ನಮಗೆ ನಿಮ್ಮನ್ನು ಬಿಟ್ಟರೆ ಯಾರಿದ್ದಾರೆ ಜಾನು? ಮಗಳು ಅಳಿಯನೇ ನಮ್ಮ ಪ್ರಪಂಚ, ನಿಮ್ಮ ಖುಷಿನೇ ನಮ್ಮ ಖುಷಿ ಎಂದರು ಪ್ರೀತಿಯಿಂದ.
Thank you daddy ಎಂದ ಜಾಹ್ನವಿ ಅವರ ತೋಳು ಹಿಡಿದು ನಿಂತಳು. ಸಿದ್ಧಾರ್ಥನನ್ನು ನೋಡುತ್ತಾ, ಸಿದ್ದು, ನೀನು ಎಲ್ಲಿಯೂ ಲೋನ್ ಮಾಡಿಸೋದು ಬೇಡ ಈಗ. ಈ ಮನೆ ತಗೊಳ್ಳೋದಕ್ಕೆ ಹಣನ ನಾನು ಕೊಡ್ತೀನಿ. ನೀನು ಪ್ರತಿ ತಿಂಗಳು ಎಷ್ಟಾಗುತ್ತೋ ಅಷ್ಟು ಹಣನ ನನಗೆ ಕೊಡು. ಲೋನ್ ಕಟ್ಟೋ ಬದಲು ನನಗೆ ಕೊಡು ಅಷ್ಟೇ. ಬ್ಯಾಂಕ್ನಲ್ಲಿ ಲೋನ್ ತಗೊಂಡ್ರೆ ಅದಕ್ಕೆ ಬಡ್ಡಿ ಅಂತಾರೆ. ನಿಮಗೆ ಕಷ್ಟ ಆಗಬಾರ್ದು ಅಂತ ನಾನು ಈ ಯೋಚನೆ ಮಾಡಿರೋದು. ಮಾವ ನಾನು ಹಣನೇ ಕೊಡೋದಿಲ್ಲ ಅಂದರೂ ನನಗೆ ತೊಂದರೆ ಇಲ್ಲ, ಇನ್ನೂ ಖುಷಿನೇ ಎಂದರು. ಕೊನೆಯ ಮಾತನ್ನು ತಮಾಷೆಯಾಗಿಯೇ ಹೇಳಿದರಾದರೂ ಅವರ ಆಸೆಯಾಗಿತ್ತು ಅದು. ಅದು ಹೇಗಾಗುತ್ತೆ ಮಾವ, ನಾನು ನಿಮ್ಮ ಕಡೆಯಿಂದ ಈ ಮನೇನ ಕೊಡಿಸ್ಕೋತೀನಿ ಅನ್ನೋದು ಸಾಧ್ಯ ಇಲ್ಲ. ಇನ್ನೂ ನೀವು ಹೇಳಿದ ಮಾತಿಗೆ ನನಗೆ ಒಪ್ಪಿಗೆ ಇದೆ. ಪ್ರತಿ ತಿಂಗಳು ನನ್ನಿಂದ ಆದಷ್ಟು ಹಣನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆದಷ್ಟು ಬೇಗ ನಿಮ್ಮ ಲೋನ್ ಮುಟ್ಟಿಸ್ತೀವಿ ಎಂದ. ಅವರ ಮಾತಿಗೂ ಅವ ಬೆಲೆ ಕೊಡಲೇಬೇಕಲ್ಲ. ತನ್ನ ಸ್ವಾಭಿಮಾನವನ್ನೇ ಮುಂದಿಟ್ಟು ತನ್ನಂತೆಯೇ ನಡೆಯಬೇಕೆಂಬ ಹಠ ಅವ ಮಾಡಲಾರ. ಹಾಂ ಡ್ಯಾಡಿ, ಇನ್ನು ಮುಂದೆ ನನ್ನ ಸ್ಯಾಲ್ರಿನೂ ಈ ಮನೆಯ ಲೋನ್ಗೆ ಹೋಗುತ್ತೆ ಎಂದಳು ಜಾಹ್ನವಿ. ಇದೊಂಥರ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಥರ ಆಯಿತು. ದುಡ್ಡು ನಾವು ಕೊಟ್ಟರು ನೀನು ಕೊಟ್ಟರು ಎಲ್ಲ ಒಂದೇ ಸಿದ್ದು, ನಮ್ಮದೆಲ್ಲ ನಿಮ್ಮಿಬ್ಬರದ್ದೇ ಎಂದರು ಭಾಗ್ಯ. ಆದರೆ ಅದನ್ನು ನಾವು ದುರುಪಯೋಗ ಪಡಿಸ್ಕೋಬಾರ್ದು ಅಲ್ವಾ ಅತ್ತೆ ಎಂದ ಸಿದ್ದು. ನೀನು ಆ ಥರ ಅಲ್ಲ ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ ಸಿದ್ದು ಎಂದರು ಹರೀಶ್. ಈಗ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯ್ತಲ್ವಾ? ಎಲ್ಲರೂ ಈಗ ಹೊರಗಡೆ ಊಟ ಮಾಡಿಕೊಂಡು ಮನೆಗೆ ಹೋಗೋಣ. ಮಮ್ಮ, ವನಿತಾಗೆ ಕಾಲ್ ಮಾಡಿ ಹೇಳು ನೀನು ಅಡುಗೆ ಮಾಡಬೇಡ ಅಂತ ಎಂದಳು ಜಾಹ್ನವಿ. ಹ್ಞೂ, ಮೇಡಮ್ ಹೇಳಿದ ಮೇಲೆ ಇಲ್ಲ ಅನ್ನೋಕ್ಕಾಗೋದಿಲ್ಲ ಎಂದ ಭಾಗ್ಯರವರು ಫೋನ್ ಹಿಡಿದು ಅಲ್ಲಿಂದ ನಡೆದರು. ಹರೀಶ್ರವರು ಅವರ ಹಿಂದೆಯೇ ಹೋದರೆ ಜಾಹ್ನವಿ ಸಿದ್ಧಾರ್ಥನ ಜೊತೆ ನಿಂತಳು. ಸಿದ್ದು ಬಾಲ್ಕನಿಯಿಂದ ಕಾಣುವ ರಸ್ತೆಯನ್ನು ನೋಡುತ್ತಾ ನಿಂತ. ಅವನ ಯೋಚನೆಗಳು, ಗೊಂದಲಗಳು ಸ್ಪಷ್ಟ ಮೊಗದಲ್ಲಿ. ಏನು ಯೋಚನೆ ಮಾಡ್ತಿದ್ಯಾ ಸಿದ್ದು? ಕೇಳಿದಳು ಜಾಹ್ನವಿ ಅವನ ಭುಜದ ಮೇಲೆ ಕೈ ಇಟ್ಟು. ಏನಿಲ್ಲ ಎಂದವನ ತಲೆಯಲ್ಲಿ ಸಾಕಷ್ಟು ಯೋಚನೆಗಳಿವೆ ಮುಂದಿನ ದಿನಗಳ ಬಗ್ಗೆ. ನೀನು ಏನೋ ಯೋಚನೆ ಮಾಡ್ತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನಗೆ ಹೇಳ್ಕೋಬೇಕು ಅನಿಸಿದ್ರೆ ಹೇಳು ಎಂದಳು. ಸದ್ಯಕ್ಕೆ ಬೇಡ, ಎಲ್ಲರೂ ಖುಷಿಯಾಗಿದ್ದಾರೆ, ಆಮೇಲೆ ಹೇಳ್ತೀನಿ ಎಂದ ಅವಳ ಮಾತು ಮರೆಸಲು. ನನ್ನ ಹತ್ರ ಹೇಳ್ಕೋತೀಯ ತಾನೆ? ಬೆರಳು ತೋರಿಸುತ್ತಾ ಕೇಳಿದಳು. ಅವ ಮನದಲ್ಲೇ ನರಳುವುದು ಇವಳಿಗೆ ಇಷ್ಟವಿಲ್ಲ. ಖಂಡಿತ ಎಂದ ಮಾತಿಗೆ. ಈ ಮಾತನ್ನು ಅವ ಮರೆತರೂ ಅವಳು ಮರೆಯುವವಳಲ್ಲ ಎಂದು ಇವನಿಗೆ ಗೊತ್ತಿದ್ದರಲ್ಲವೇ? ಓಕೆ, ಮನೆ ನಿನಗೆ ಇಷ್ಟ ಆಯಿತು ತಾನೆ? ಮಗುವಂತೆ ಕೇಳುತ್ತಾ ನಿಂತಳು. ಹಾಂ.
ನಮಗೆ ಯಾವ ರೂಮ್ ಇರಲಿ? ತಕ್ಷಣ ಕೇಳಿದಾಗ ಅವನಿಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ನಮಗೆ ಈ ರೂಮ್ ಇರಲಿ, ಯಾಕಂದರೆ ಈ ರೂಮ್ಗೆ ಬಾಲ್ಕನಿ ಇದೆ ಎಂದು ಬಾಲ್ಕನಿಯ ಪಕ್ಕದಲ್ಲಿದ್ದ ಕೋಣೆಗೆ ತಾನೇ ಕೈ ತೋರಿಸಿ ಹೇಳಿದಳು. ನಿನಗೆ ಯಾವ್ದು ಇಷ್ಟ ಆಗುತ್ತೋ ಅದೇ ರೂಮ್ ಇರಲಿ ಜಾಹ್ನವಿ ಎಂದನವ. Thank you ಎಂದಳು ಖುಷಿಯಿಂದ. ಮತ್ತೆ ಸ್ವಲ್ಪ ಹೊತ್ತು ಮನೆಯನ್ನು ನೋಡಿದವರು ತಮಗೆ ಮತ್ತೇನಾದರೂ ವ್ಯವಸ್ಥೆ ಬೇಕೋ ಬೇಡವೋ ಎಂಬುದನ್ನು ಮಾತನಾಡಿ ಅಲ್ಲಿಂದ ಹೊರಟರು. ಜಾಹ್ನವಿ ಹೇಳಿದಂತೆ ರೆಸ್ಟೋರೆಂಟಿನಲ್ಲಿ ಊಟ ಮಾಡಿ ಮನೆ ತಲುಪಿದಾಗ ಆಗಲೇ 10 ಗಂಟೆ ಆಗಿತ್ತು. ಮತ್ತೆ ಮಾತನಾಡಲು ಕುಳಿತುಕೊಳ್ಳದೆ ತಮ್ಮ ಕೋಣೆ ಸೇರಿದರು ಎಲ್ಲರೂ. ಜಾಹ್ನವಿ ಬಟ್ಟೆ ಬದಲಾಯಿಸಿ ಬಂದು ಸಿದ್ಧಾರ್ಥನ ಪಕ್ಕದಲ್ಲಿ ಕುಳಿತಳು. ಅವ ತನ್ನ ಲ್ಯಾಪ್ಟಾಪ್ ತೆಗೆದು ಏನನ್ನೋ ನೋಡುತ್ತಿದ್ದ. ಮನೆ ಎಂಬ ಹೊಸ ಜವಾಬ್ದಾರಿ ಸಿಕ್ಕಿತ್ತಲ್ಲ ಅವನಿಗೆ, ಅದಕ್ಕಾಗಿ ಹಣದ ಲೆಕ್ಕ ಮಾಡುತ್ತಿದ್ದ ಅವ. ಏನು ಮಾಡ್ತಿದ್ಯಾ ಸಿದ್ದು? ಕೇಳಿದಳು ಲ್ಯಾಪ್ಟಾಪ್ ನೋಡುತ್ತಾ. ಸೇವಿಂಗ್ಸ್ ಒಂದಿಷ್ಟು ಇದೆ, ಅದನ್ನೇ ಲೆಕ್ಕ ಹಾಕ್ತಿದ್ದೀನಿ ಎಂದ. ಮತ್ತೆ ನನಗೆ ಏನೋ ಹೇಳ್ತೀನಿ ಅಂದೆ, ಏನದು ಹೇಳು? ಸಂಜೆಯ ಮಾತನ್ನು ಜ್ಞಾಪಿಸಿ ಕೇಳಿದಳು. ಅವಳ ಮಾತಿನ ಅರ್ಥ ಬೇಗ ತಿಳಿಯದೆ ಅವಳತ್ತ ನೋಡಿದ ಸಿದ್ದು, ಏನು ಹೇಳ್ತೀನಿ ಅಂದಿದ್ದೆ ನಾನು ಎಂದ. ಹೊಸ ಮನೆಯಲ್ಲಿ ನಿಂತ್ಕೊಂಡು ಮಾತಾಡುವಾಗ ನಿನ್ನ ಯೋಚನೆ ಏನು ಅಂತ ಕೇಳಿದ್ದಕ್ಕೆ ಆಮೇಲೆ ಹೇಳ್ತೀನಿ ಅಂತ ಹೇಳಿದ್ದೆ, ಅದನ್ನೇ ಕೇಳಿದ್ದು ನಾನು ಎಂದಳು. ಆಗ ಜ್ಞಾಪಿಸಿಕೊಂಡವ, ಏನಿಲ್ಲ ಬಿಡು ಎಂದ. ನನ್ನ ಹತ್ರ ಹೇಳ್ಕೊಳ್ಳೋದಿಲ್ಲ ಅಲ್ವಾ ನೀನು? ಮಮ್ಮ ಹೇಳ್ತಾರೆ ನಿನ್ನ ಸಪೋರ್ಟ್ ಇರು ಅಂತ, ಆದರೆ ನೀನು ನನ್ನ ಹತ್ರ ಏನೂ ಹೇಳೋದಿಲ್ಲ. ನಾನು ನಿನ್ನ ಹೆಂಡತಿ ಸಿದ್ದು, ನಿನ್ನ ಕಷ್ಟ ಸುಖದಲ್ಲಿ ನನಗೂ ಪಾಲಿದೆ ಮುಖ ಊದಿಸಿಕೊಂಡು ಎಂದಳು. ಗೊತ್ತಿದೆ ಜಾಹ್ನವಿ, ಆದರೆ ಈಗ ಯಾವ ಯೋಚನೆನೂ ಇಲ್ಲ ನನಗೆ ಎಂದ. ಹೌದಾ, ಈಗಲೂ ಸುಳ್ಳು ಹೇಳ್ತೀಯಾ ನನ್ನ ಹತ್ರ? ಓಕೆ, ಗುಡ್ ನೈಟ್ ಎಂದವಳೇ ಮಲಗಿದಳು ಅವನಿಗೆ ಬೆನ್ನು ಮಾಡಿ. ಅವಳಿಗೆ ಕೋಪ ಬಂದಿದೆ ಎಂದು ಅರ್ಥವಾಯಿತು ಸಿದ್ಧಾರ್ಥನಿಗೆ. ಇಷ್ಟಕ್ಕೆ ಕೋಪ ಮಾಡ್ಕೋತಿದ್ಯಾ ಜಾಹ್ನವಿ? ನಿಜವಾಗ್ಲೂ ನನ್ನ ಹತ್ರ ಹೇಳೋದಕ್ಕೆ ಏನಿಲ್ಲ ಎಂದವ ಮತ್ತೆ ಸುಳ್ಳಾಡಿದ. ತನ್ನ ಯೋಚನೆಗಳನ್ನು ಅವಳ ಬಳಿ ಹೇಳಿ ಅವಳಿಗೂ ಯೋಚನೆ ಕೊಡುವ ಮನಸ್ಸಿಲ್ಲ ಅವನಿಗೆ. ಏನೂ ಇಲ್ಲ ಅಂದಮೇಲೆ ಬಿಡು, ಹೋಗಲಿ ಮಲ್ಕೋ ಅವನತ್ತ ನೋಡದೆ ಎಂದಳು. ಅವನ ಮನ ಪೂರ್ತಿ ಅಲ್ಲದಿದ್ದರೂ ಚೂರಾದರೂ ಅರಿತಿದ್ದಳು ಹುಡುಗಿ. ತಾನು ಎಷ್ಟೇ ಅವನ ಕಷ್ಟ ಹಂಚಿಕೊಳ್ಳಲು ಕೇಳಿದರೂ ಅವ ಹೇಳುವುದಿಲ್ಲವಲ್ಲ, ಅದರ ಮುನಿಸು ಇವಳಿಗೆ, ಕಸಿವಿಸಿ ಈಗ ಅವನಿಗೆ. ಮತ್ತೆ ಮಾತನಾಡದೆ ಲ್ಯಾಪ್ಟಾಪ್ ನೋಡುತ್ತಾ ಲೆಕ್ಕ ಹಾಕುತ್ತಾ ಕುಳಿತನಾದರೂ ಸಮಾಧಾನವಿಲ್ಲ ಮಡದಿಯ ಕೋಪದಿಂದ. ಇಷ್ಟು ದಿನ ಅವಳ ಮುದ್ದಾದ ಮಾತುಗಳನ್ನೇ ಕೇಳಿದ್ದನಲ್ಲವೇ, ಈಗವಳ ಕೋಪ ಒದ್ದಾಟ ಎನ್ನಿಸಿತು. ಲ್ಯಾಪ್ಟಾಪ್ ಮುಚ್ಚಿಟ್ಟು ದಿಂಬಿಗೆ ತಲೆಯಿಟ್ಟು ಕೋಣೆಯ ದೀಪ ಆರಿಸಿದ. ಅವಳಿನ್ನೂ ಮಲಗಿಲ್ಲವೆಂದು ಅವಳ ಹೊರಳಾಟದಿಂದಲೇ ತಿಳಿಯಿತು.
ಹೇಗಿದ್ರೂ ದೊಡ್ಡ ಮನೆನೇ ತಗೊಂಡಿದ್ದೀವಿ ಅಲ್ವಾ? ಅಪ್ಪ, ಚಿಕ್ಕಮ್ಮನ ಹತ್ರ ಒಮ್ಮೆ ಮಾತಾಡಿ ಅವರನ್ನು ಇಲ್ಲಿಗೆ ಕರ್ಕೊಂಡು ಬರೋ ಯೋಚನೆ ಜಾಹ್ನವಿ ನನಗೆ ಎಂದ ಅವಳತ್ತ ನೋಡದೆ. ತಾನಾಗಿಯೇ ತನ್ನ ಮನಸ್ಸಿನ ಮಾತುಗಳನ್ನು ಬಿಚ್ಚಿಟ್ಟಾಗ ತಕ್ಷಣ ಅವನತ್ತ ತಿರುಗಿದಳು ಜಾಹ್ನವಿ. ಅವ ಅವಳತ್ತ ನೋಡದೆ ಎದೆಯ ಮೇಲೆ ಕೈ ಇಟ್ಟು ಸೂರು ನೋಡುತ್ತಿದ್ದ. ಆದರೆ ಅವರು ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಅವರು ಬಂದರೂ ಬರದೇ ಇದ್ದರೂ ಆ ಮನೆ ನಮ್ಮದೇ. ಆ ಮನೆಗೆ ಬೇಕಾಗೋ ವಸ್ತುಗಳನ್ನ ಖರೀದಿ ಮಾಡಬೇಕು. ಜೊತೆಗೆ ಇಬ್ಬರೇ ಅಲ್ಲಿರಬೇಕು. ಹೀಗೆ ಏನೇನೋ ಯೋಚನೆಗಳು ನನಗೆ ಮುಂದಿನ ದಿನಗಳ ಬಗ್ಗೆ ಎಂದವ ಜವಾಬ್ದಾರಿ ಇರುವವನೇ. ಅಷ್ಟೇನಾ ನಿನ್ನ ಯೋಚನೆ? ಇದಕ್ಕೆ ಸೊಲ್ಯೂಷನ್ ನಾನು ಹೇಳ್ತೀನಿ ಕೇಳು ಎಂದವಳೇ ಕೋಪ ಬಿಟ್ಟು ಚುರುಕಾದಳು. ಅವಳತ್ತ ಮುಖ ತಿರುಗಿಸಿದ ಸಿದ್ದು, ಏನು ಸೊಲ್ಯೂಷನ್ ಎಂದು ಕೇಳಿದ. ನಾಳೆ ವಾಸು ಅಂಕಲ್ ಮನೆಯಲ್ಲಿದ್ದಾಗಲೇ ಹೋಗಿ ಒಂದ್ಸರಿ ಮಾತಾಡು. ಹೀಗೆ ಮನೆ ತಗೊಂಡಿದ್ದೀವಿ ಬಾ ಅಂತ ಕರಿ ಎಲ್ಲರನ್ನು. ಅವರು ಬಂದರೆ ಖುಷಿನೇ, ಬರ್ದಿದ್ರೆ ನೋಡೋಣ ಮುಂದೆ. ಇನ್ನು ಮನೆಗೆ ಬೇಕಾಗಿರೋ ವಸ್ತುಗಳನ್ನ ನಾಡಿದ್ದು ಭಾನುವಾರ ಹೋಗಿ ತಗೊಂಡು ಬರೋಣ. ಹಾಗೇ ಮಮ್ಮ ಹೇಳಿದ್ದಾರೆ ಒಳ್ಳೆ ದಿನ ನೋಡಿ ಮನೆಯಲ್ಲಿ ಹಾಲು ಉಕ್ಸೋಣ ಅಂತ. ಅದನ್ನು ನಿಮ್ಮ ಚಿಕ್ಕಮ್ಮನಿಗೆ ತಿಳಿಸು ಎಂದಳು ಚಂದದಿಂದ. ಅವರು ಮತ್ತೆ ಏನಾದರೂ ಕೊಂಕು ಮಾತಾಡ್ತಾರೆ ಜಾಹ್ನವಿ. ನನಗೆ ಅವ್ರ ಮಾತು ಹೊಸದಲ್ಲ. ಆದರೆ ಅಪ್ಪ ಮತ್ತು ಅಂಬಿಕಾ ಬಗ್ಗೆ ಯೋಚನೆ ಅಷ್ಟೇ. ಅವರು ಖುಷಿಯಾಗಿರಬೇಕು ಎಂದ. ಶೋಭಾರ ಮಾತಿನ ಭಯವಿಲ್ಲ ಅವನಿಗೆ. ವಾಸು ಮತ್ತು ಅಂಬಿಕಾಳ ಚಿಂತೆ ಅಷ್ಟೇ. ನಿನಗೆ ಒಂದು ಮಾತು ಹೇಳಲಾ ಸಿದ್ದು? ಕೇಳಿದಳು ಅವನನ್ನೇ ದಿಟ್ಟಿಸಿ. ಹೇಳು ಎಂದ. ನಿಮ್ಮ ಚಿಕ್ಕಮ್ಮನಿಗೆ ಅವರು ಹೇಳ್ದಾಗೆ ಆಗಬೇಕು ಅನ್ನೋ ಅಹಂಕಾರ ತುಂಬ ಇದೆ. ಅವ್ರ ಮಾತಿನಿಂದ ನಿನಗೆ ನೋವಾಗುತ್ತೋ ಇಲ್ವೋ, ಕಷ್ಟ ಆಗುತ್ತೋ ಇಲ್ವೋ ಅಂತ ಯೋಚನೆನೇ ಮಾಡೋದಿಲ್ಲ ಅವರು. ತಮ್ಮ ಲಾಭ, ಖುಷಿ ಅಷ್ಟನ್ನೇ ನೋಡೋದು ಅವರು. ಅವರಿಗೆ ನಿನ್ನ ಬೆಲೆ ಗೊತ್ತಾಗಬೇಕು ಅಂದರೆ ಸ್ವಲ್ಪ ದಿನ ನೀನು ಅವರಿಂದ ದೂರ ಇರು. ಅಂಕಲ್ ಮತ್ತು ಅಂಬಿಕಾಳಿಂದನೂ ದೂರ ಇರು ಅಂತ ನಾನು ಹೇಳ್ತಿಲ್ಲ. ಅವ್ರ ಜೊತೆ ಹೊರಗಡೆಯಿಂದ ಕಾಂಟ್ಯಾಕ್ಟ್ ಇರು. ಆದರೆ ನಿನ್ನ ಚಿಕ್ಕಮ್ಮನ ಮಾತಿಗೆ ಕಿವಿ ಕೊಡಬೇಡ. ಸ್ವಲ್ಪ ದಿನ ಅವರಿಗೂ ಕಷ್ಟದ ಅರಿವು ಆಗಲಿ. ಸಿದ್ದು ಇದ್ದಿದ್ರೆ ಎಲ್ಲನೂ ನಿಭಾಯಿಸ್ತಿದ್ದ ಅಂತ ಅನ್ನಿಸ್ಲಿ. ಆಗ ಅವರೇ ನಿನ್ನ ಹತ್ರ ಬರ್ತಾರೆ ಎಂದಳು. ಅಷ್ಟಾದರೂ ಸಂಬಂಧಗಳ ಬಗ್ಗೆ ತಿಳಿದಿದ್ದಳು ಅವಳು. ಅವ ಮಾತನಾಡಲಿಲ್ಲ. ಈಗ ಯೋಚನೆ ಮಾಡೋದನ್ನು ಬಿಟ್ಟು ಮಲಗು ಎಂದಳು. ಗುಡ್ ನೈಟ್ ಎಂದ ಸಿದ್ದು ಕಣ್ಮುಚ್ಚಿದ ಯೋಚನೆಗಳಲ್ಲೇ. ಅವನಷ್ಟು ತಲೆಕೆಡಿಸಿಕೊಳ್ಳದ ಜಾಹ್ನವಿ ಅವನಿಗಿಂತ ಮೊದಲೇ ನಿದ್ದೆಗೆ ಜಾರಿದ್ದಳು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.